ನಮಸ್ತೆ, welcome back to my YouTube channel. ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನಾನಿವತ್ತು ಹೇರ್ ಫಾಲ್ ಮತ್ತು ಡ್ಯಾಂಡ್ರಫ್ಗೆಲ್ಲ ಯೂಸ್ ಆಗುವಂಥದ್ದನ್ನು ಮನೇಲಿರುವಂಥ ಸಾಮಗ್ರಿಗಳನ್ನ ಬಳಸ್ಕೊಂಡು ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಅದನ್ನು ಇವಾಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಏನೇನು ಬೇಕು ಅಂತೇಳಿ ನೋಡೋಣ ಬನ್ನಿ. ನಾನಿಲ್ಲಿ ಸ್ವಲ್ಪ ಬೇವಿನ ಸೊಪ್ಪು ತೊಗೊಂಡಿದ್ದೀನಿ ಮತ್ತು ದಾಸವಾಳದ ಎಲೆಗಳು ತೊಗೊಂಡಿದ್ದೀನಿ, ದಾಸವಾಳ ಹೂಗಳನ್ನ ತೆಗೆದಿಟ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಅಲ್ವೇರನ್ನು ಕೂಡ ಹಾಕಿದ್ದೀನಿ. ಅಲ್ವೇರಾ ಜೆಲ್ ಅಥವಾ ಅಲ್ವೇರಾ ಎಲ್ಲ ನ್ಯಾಚುರಲಾಗಿ ಸಿಗುವಂಥದ್ದು ಹಾಕ್ಕೊಂಡ್ರೆ ಇನ್ನೂ ಒಳ್ಳೇದಲ್ವ. ಹಾಗಾಗಿ ಅಲ್ವೇರಾ ಸ್ವಲ್ಪ ಇತ್ತು, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಜೊತೆಗೆ ನಿಂಬೆಹಣ್ಣು ರಸನೂ ಕೂಡ ಹಾಕ್ಕೊಳ್ಳೋಣ ಅಂತೇಳಿ ಒಂದು ಅರ್ಧ ಹೋಳಷ್ಟು ಹಿಂಡ್ಕೊಂಡಿದ್ದೀನಿ. ನಾನು ಅದನ್ನೆಲ್ಲ ಜಾರೊಳಗಡೆ ಹಾಕಿ ಜಾರ್ಗೆ ಹಿಂಡ್ಕೊತಾ ಇದ್ದೀನಿ. ಮತ್ತು ಒಂದು ಈರುಳ್ಳಿನೂ ಕೂಡ ಹಾಕ್ತಾಯಿದ್ದೀನಿ. ಹಾಕ್ಕೊಂಡೆಲ್ಲ ಮಿಕ್ಸಿಲಿ ಈ ಥರ ರುಬ್ಕೊಂಡಿದ್ದೀನಿ ಸಣ್ಣದಾಗಿ. ರುಬ್ಕೊಂಡ ನಂತರ ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ರೆ ರಫ್ನೆಸ್ ಬರಲ್ಲ ಅಂತೇಳಿ ಹಚ್ಕೊಳ್ಳೋಕ್ಕಿಂತ ಮುಂಚೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡಿಕೊಂಡು ಇನ್ನೊಂದು ರೌಂಡ್ ಮಿಕ್ಸಿ ಮಾಡ್ಕೊತೀನಿ. ಕೊಬ್ಬರಿ ಎಣ್ಣೆ ಏನಪ್ಪ ಇದು ಕಪ್ಪಗಿದೆ ಅಂತ ಅನ್ಕೋತೀರೇನೋ, ಇದನ್ನು ನಾನು ಕೊಬ್ಬರಿ ಎಣ್ಣೆನೂ ಕೂಡ ದಾಸವಾಳದ ಹೂವು ಎಲೆ ಮತ್ತು ಬೇವಿನ ಸೊಪ್ಪೆಲ್ಲ ಹಾಕಿ ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಬೇಯಿಸಿಟ್ಕೊಂಡ್ರಂಥ ಎಣ್ಣೆ, ಹಾಗಾಗಿ ಅದು ಕಪ್ಪಗಿತ್ತು. ಈಗ ನೋಡಿ, ಈಗ ನಾನು ಪೇಸ್ಟ್ ಮಾಡಿರೋದನ್ನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ನನ್ನ ಮಗಳಿಗೆ ಸ್ವಲ್ಪ ಡ್ಯಾಂಡ್ರಫು ಮತ್ತು ಕೂದಲು ಕೂಡ ರಫ್ ಇತ್ತು, ಸಾಫ್ಟ್ ಎಲ್ಲ ಇರಲಿಲ್ಲ. ಹಾಗಾಗಿ ಈ ಥರ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಹಚ್ಕೋತೀನಿ. ಇದು ನೋಡಿ, ಇವಾಗ ಈ ಕೂದಲು ಈ ಥರ ಒರಟು ಒರಟಾಗಿ ಹೆಂಗೆ ಕಾಣಿಸ್ತಿದೆ. ಇದು ಮೊದಲು ಮಾಡಿರೋವಂಥ ವೀಡಿಯೋ. ಇವಾಗ ಅದಕ್ಕೆ ಪೇಸ್ಟ್ ಮಾಡ್ಕೊಂಡಿರೋದನ್ನು ಈ ರೀತಿಯಾಗಿ ಹಚ್ಕೊಳ್ಳಿ. ಒಂದು ಸೈಡಿಂದನೂ ನೀಟಾಗಿ ಒಂದು ಕಡೆಯಿಂದ ಹಾಕ್ಕೊಂಡು ಬನ್ನಿ ಫುಲ್. ಇವಾಗ ನೋಡಿ, ಈಗ ಎಲ್ಲ ಒಂದು ಕಡೆಯಿಂದ ಹಾಕ್ಕೊಂಡು ತಲೆಗೆಲ್ಲ ಫುಲ್ ಕವರ್ ಆಗೋವರೆಗೆ ಈ ಥರ ಹಾಕಿದ್ದಾಯಿತು. ಇದನ್ನು ಒಂದು 1 ಅವರ್ ಅಥವಾ 2 ಅವರ್ಸು ಹಾಗೆ ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಏನು ಸಿಲ್ಕಿಯಾಗಿ ಎಷ್ಟು ಶೈನಿಯಾಗಿ ಹೆಂಗೆ ಚೆನ್ನಾಗಿ ಕಾಣಿಸ್ತಿದೆ. ನೀವು ಇದನ್ನು ಈಸಿಯಾಗಿ ಮನೇಲೇ ಕೂಡ ಮಾಡ್ಕೋಬೋದು. ನಾವು ಅದು ಇದು ಅಂತೆಲ್ಲ ಮಾಡ್ಕೊಳ್ಳೋದ್ರ ತೊಗೊಂಡು ಹಾಕೊಳ್ಳೋದ್ರ ಬದಲು ನ್ಯಾಚುರಲ್ ಆಗಿರುವಂಥದ್ದನ್ನೇ ಸಾಮಾನ್ಯ ಹಳ್ಳಿಲೆಲ್ಲ ಇದೆಲ್ಲ ಸಿಗುತ್ತೆ. ಹಾಕೊಂಡು ನೋಡಿ ಎಷ್ಟು ಶೈನಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಫಸ್ಟು ಹಾಕೊಳ್ಳೋಕ್ಕಿಂತ ಮುಂಚೆ ಯಾವ ರೀತಿ ಇತ್ತು, ಈಗ ಹೇಗಿದೆ ಅಂತ ನೀವೇ ಗಮನಿಸ್ಬೋದು. ಈ ರೀತಿಯಾಗಿ ನಾನೊಂದು ಚಿಕ್ಕದಾಗಿ ವಿಡಿಯೋ ಮಾಡಿದ್ದೆ. ಈ ರೀತಿಯಾಗಿ ಮಾಡ್ಕೊಂಡು ಮಾಡಿ ನೀವು ಹೇಗಿತ್ತು ಅಂತಲೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದರ ಜೊತೆಗೇನೆ ನಾನಿಲ್ಲಿ ಬೋಟಿನ ತೊಗೊಂಡು ಬಂದಿದ್ರು ನಮ್ಮ ಮನೇಲಿ, ಅದರದ್ದು ಗ್ರೇವಿ ಮಾಡೋದು ಹೇಗೆ ಅಂತಲೂ ಕೂಡ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಬೋಟಿನೆಲ್ಲ ಕ್ಲೀನ್ ಮಾಡಿಕೊಂಡು ಈ ರೀತಿಯಾಗಿ ಸಣ್ಣದಾಗಿ ಕಚ್ಚಿ ಎಲ್ಲ ನಮಗೆ ಕೊಟ್ಟರು. ಬೋಟಿನ ಸಾಮಾನ್ಯ ಎಲ್ಲರೂ ಕ್ಲೀನ್ ಮಾಡಲ್ಲ. ಮತ್ತು ಈ ಚಿಕನ್ ಮಟನ್ ಬೇಕಾದರೆ ಮನೇಲಿ ಅಡುಗೆ ಮಾಡೋವಂಥ ಹೆಂಗಸುಗಳೇ ತೊಳ್ಕೊಂಡ್ಬಿಡ್ತಾರೆ. ಆದರೆ ಇದನ್ನು ಬೋಟಿನ ಕ್ಲೀನ್ ಮಾಡಲ್ಲ, ದೊಡ್ಡವ್ರು ಯಾರು ಇರೋರು ಕ್ಲೀನ್ ಮಾಡಿ ಕೊಡ್ತಾರೆ. ಅದನ್ನು ತೊಗೊಂಡು ಬಂದು ಇವಾಗ ತೊಳೆದೆಲ್ಲ ನೀಟಾಗಿ ಇಟ್ಕೊಂಡು ಒಂದು ಕುಕ್ಕರ್ ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಸ್ವಲ್ಪ ಬೇಯಕ್ಕೆ ಬಿಡಬೇಕು, ಹಸಿ ವಾಸನೆ ಹೋಗಲಿ ಅಂತೇಳಿ.
ಬೋಟಿದು ಏನಪ್ಪ ಅಂದರೆ ಅದು ಕ್ಲೀನ್ ಮಾಡೋದೇ ಒಂದು ದೊಡ್ಡ ಸಮಸ್ಯೆ ಅಂತೆ. ಹಾಗಾಗಿ ಎಷ್ಟೋ ಜನ ತಿನ್ನೋಕೆ ಆಸೆ ಇದ್ದರೂ ಕ್ಲೀನ್ ಮಾಡೋದು ಹಿಂಸೆ ಅಂತಲೇ ತರಲ್ಲ ಅಂತ ಹೇಳ್ತಿರ್ತಾರೆ. ಇದು ಹೊರ್ಗಡೆನೂ ಸ್ವಲ್ಪ ಕ್ಲೀನ್ ಮಾಡೋಕೆ ಕೊಡೋದು ಅಂಗಡಿಗಳಲ್ಲೂ ಕಷ್ಟ, ಮನೇಲಿದ್ದವರೇ ಮಾಡ್ಕೋಬೇಕು. ಅದು ಬೇಯ್ತಿರ್ಬೇಕಾದ್ರೆ ಅದಕ್ಕೆ ಸ್ವಲ್ಪ ನಾನು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಕೆಟ್ಟದು ಅದರದ್ದು ವೇಸ್ಟ್ ನೀರೆಲ್ಲ ಬರ್ತದೆ, ಅದೆಲ್ಲ ಹೋಗುವವರೆಗೂ ಅದನ್ನೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಬೇಯ್ತಾ ಇದೆ ನೋಡಿ, ನೀರೆಲ್ಲ ಹೆಂಗೆ ಬಂದು. ಅದು ಬೇಯೋಕೆ ಬಿಟ್ಟು ಇಲ್ಲಿ ನಾನಿಲ್ಲಿ ಖಾರದ ಪುಡಿನೂ ಹಾಗೆ ಇಟ್ಕೋತಾ ಇದ್ದೀನಿ ಒಂದು ಪ್ಲೇಟ್ಗೆ, ಹಾಗೆ ಎಷ್ಟೆಷ್ಟು ಬೇಕು ಅಂತೇಳಿ. ನಾನು ಅಚ್ಚ ಖಾರದ ಪುಡಿ ತೊಗೊಂಡು ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ ತೊಗೊಂಡು 1.5 ಸ್ಪೂನಷ್ಟು ಧನಿಯಾ ಪುಡಿ ತೊಗೊಂಡು ಇಟ್ಕೊಂಡು ಈ ಎರಡು ಖಾರದ ಪುಡಿನೂ ಕೂಡ ಇವಾಗ ನಾವು ಬೇಯ್ತಾ ಇತ್ತಲ್ಲ ಆ ಬೋಟಿ ಜೊತೇಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಬೇಕಾದರೆ ಜಾರ್ಗೆ ಹಾಕ್ಕೊಂಡು ಒಂದು ರೌಂಡು ಮಿಕ್ಸ್ ರುಬ್ಕೊಂಡು ಬೇಕಾದರೆ ಹಾಕ್ಬೋದು. ನಾನಿಲ್ಲಿ ರುಬ್ಬಕ್ಕೇನು ಹೋಗಿಲ್ಲ. ಇದೇ ರೀತಿ ಈಗ ಪೌಡ್ರನ್ನ ಡೈರೆಕ್ಟಾಗಿ ಹಾಕಿ ಅದ್ರ ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು 2 ಸೆಕೆಂಡ್ ಹಾಗೆ ಬೇಯಕ್ಕೆ ಬಿಡಿ. ಅದನ್ನು ಬೇಯಕ್ಕೆ ಬಿಟ್ಟು ನಾವಿಲ್ಲಿ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಜಾರ್ ತೊಗೊಂಡು ಒಂದು ದಪ್ಪದಾಗಿರೋ ಈರುಳ್ಳಿ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಜೊತೆಗೆ ಒಂದೆರಡು ಪೀಸ್ ಚಕ್ಕೆ ಮತ್ತು ಒಂದು 4 ಲವಂಗನೂ ಕೂಡ ಹಾಕೋತಾ ಇದ್ದೀನಿ. ಮತ್ತು ತೊಳೆದಿರೋ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಸ್ವಲ್ಪ ಕಾಯಿ ಮತ್ತು ಕಡಲೆ ಎರಡೂ ಕೂಡ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡು ಜಾರ್ ಒಳಗಡೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಈಗೆಲ್ಲ ಚೆನ್ನಾಗಿ ರುಬ್ಕೊಳ್ಳಿ, ಅದನ್ನು ಸಣ್ಣದಾಗಿ ಪೇಸ್ಟ್ ಮಾಡ್ಕೊಳ್ಳಿ. ನಾನು ಈ ರೀತಿಯಾಗಿ ನೋಡಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದಾಯಿತು. ಈಗ ಅದು ಖಾರದ ಪುಡಿ ಎಲ್ಲ ಹಾಕಿ ಬೇಯಕ್ಕಿಟ್ಟಿದ್ವಲ್ಲ, ಒಂದ್ಸಲ ಬೇಯ್ತಾಯಿತ್ತು. ಬೇಯಬೇಕಾದ್ರೇ ಈ ರುಬ್ಕೊಂಡಿರೋದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಚೆನ್ನಾಗೆಲ್ಲ ಅದರ ಮಸಾಲೆ ಜೊತೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಆ ಬೋಟಿಗೆಲ್ಲ ಮಿಕ್ಸ್ ಆಗುವಂಗೆ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ನೀರು ಹಾಕಿ ಬೇಯಕ್ಕೆ ಬಿಡಬೇಕು. ನಾನು ಇದನ್ನು ಅದು ಅವೆಲ್ಲ ಮುಳುಗುವಷ್ಟು ಸ್ವಲ್ಪ ನೀರು ಹಾಕಿ ಇದು ಚೆನ್ನಾಗಿ ಬೇಯಬೇಕು ಅಂದರೆ ಒಂದು 6-7 ವಿಷಲೇ ಹಾಕಬೇಕು ಅನಿಸುತ್ತೆ. ಅದನ್ನು ನಾವು ಚೆನ್ನಾಗಿ ಕೂಗಿಸ್ಕೋಬೇಕು, ಅದು ತುಂಬ ಹಾರ್ಡ್ ಇರುತ್ತೆ, ಹಾಗಾಗಿ ಚೆನ್ನಾಗಿ ವಿಷಲ್ ಹೊಡಿಸ್ತಾರೆ. ಈ ಮಟನಲ್ಲಿ ಈ ತಲೆಕಾಲು ಮತ್ತು ಬೋಟಿ ಎಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕು, ಕುಕ್ಕರ್ ಚೆನ್ನಾಗಿ ವಿಷಲ್ ಹೊಡಿಸ್ಕೋಬೇಕು. ಇದನ್ನೆಲ್ಲ ನೋಡಿ ಈಗ ಆಲ್ಮೋಸ್ಟಲ್ಲಿ ಎಷ್ಟು ಚೆನ್ನಾಗೆಲ್ಲ ಬೆಂದು ಎಣ್ಣೆ ಎಲ್ಲ ಮೇಲೆ ಬಿಟ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇವಾಗ ಆಲ್ಮೋಸ್ಟ್ ಇದಕ್ಕೆ ನಾನು ತರಕಾರಿ ಯಾವುದು ಹಾಕಿಲ್ಲ. ತರಕಾರಿ ಅಂದರೆ ಮೀನ್ಸ್ ಕಾಳು ಅಥವಾ ಆಲೂಗಡ್ಡೆ ಏನೇನೋ ಹಾಕ್ತಾರೆ, ಅದು ಕ್ವಾಂಟಿಟಿ ಜಾಸ್ತಿ ಆಗಲಿ ಅಂತೇಳಿ. ನಾವಿಲ್ಲಿ ಮನೆಗೆ ಮಾಡ್ಕೊಂಡಿರೋದ್ರಿಂದ ಮನೆ ಮೆಂಬರ್ಸ್ ಅಷ್ಟೇ ಅಂತೇಳಿ ನಾವು ಇದನ್ನು ಏನು ಬೇರೆ ಏನೂ ಆ್ಯಡ್ ಮಾಡಿಲ್ಲ. ನಾವು ಜಸ್ಟ್ ಬೋಟಿದು ಏನೇನಿರುತ್ತೆ ಅಷ್ಟೇ ಹಾಕಿರೋದು. ಅದನ್ನು ಒಂದು ಸೈಡಲ್ಲಿ ಹಿಂಗೆ ಬೇಯಕ್ಕೆ ಬಿಟ್ಟು ಪಕ್ಕಕ್ಕೆ ಒಂದು ಇನ್ನೊಂದು ಬಾಣಲೆ ಇಟ್ಟು ನಾನು ಅದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಟು, ಎಣ್ಣೆ ಕಾದ ನಂತರ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸ್ವಲ್ಪ ನಾನಿಲ್ಲಿ ಚಿಕ್ಕೆ ಸೊಪ್ಪು ಅಂತೇಳಿ ಅದು ಹುಳಿ ಅಂಶ ಬರುತ್ತೆ, ಆ ಚಿಕ್ಕೆ ಸೊಪ್ಪನ್ನ ಸ್ವಲ್ಪ ಹಾಕಿ ಅದಾದ ನಂತರ ಒಂದು ಸಣ್ಣದು ಈರುಳ್ಳಿ ಹೆಚ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಒಂದು ಟೊಮೊಟೊ ಹಣ್ಣು ಕೂಡ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಚಿಕ್ಕೆ ಸೊಪ್ಪು ಎಲ್ಲಿ ಎಂಥದಪ್ಪ ಅಂತ ಅನ್ಕೋಬೋದು, ನೀವು ಯೂಟ್ಯೂಬಲ್ಲಿ ನೋಡಿ ಬೇಕಾದ್ರೆ ಗೊತ್ತಾಗುತ್ತೆ. ಆ ಸೊಪ್ಪು ಅದು ಸ್ವಲ್ಪ ಹುಳಿ ಅಂಶ ಇರುತ್ತೆ ಅದು ಆ ಸೊಪ್ಪಲ್ಲಿ, ಹಾಗಾಗಿ ಅದು ಹುಳಿ ಎಲ್ಲ ಚೆನ್ನಾಗಿರುತ್ತೆ ಅಂತೇಳಿ ಹಾಕೋದು. ನಾವಿಲ್ಲಿ ಟೊಮೊಟೊನ ರೋಸ್ಟ್ ಎಲ್ಲ ಮಾಡಿ ಆದಮೇಲೆ ನೋಡಿ ಅದು ಬೋಟಿ ಬೇಯ್ತಿತ್ತಲ್ಲ ಅದರೊಳಗಡೆ ಹಾಕಿ ಮಿಕ್ಸ್ ಮಾಡೋದಷ್ಟೇ. ಇದನ್ನು ಮಿಕ್ಸ್ ಮಾಡಿ ಒಂದು 2 ಸೆಕೆಂಡ್ ಹಾಗೆ ಬಿಡಿ.
ನೋಡಿ, ಆಲ್ರೆಡಿ ಇದು ಬೋಟಿದು ಫೈನಲಿಗೆ ಆಯಿತು. ಇದನ್ನು ನಾನು ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಇದರಲ್ಲಿ ಮುದ್ದೆ ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾವಿಲ್ಲಿ ಬೋಟಿನ ಇವತ್ತು ನಾನಿಲ್ಲಿ ಗ್ರೇವಿ ಟೈಪ್ ಮಾಡಿರೋದು. ತುಂಬ ತೆಳ್ಳಗೂ ಮಾಡಿಲ್ಲ, ತುಂಬ ಗಟ್ಟಿಗೂ ಮಾಡಿಲ್ಲ, ಮೀಡಿಯಮಾಗಿ ಮಾಡಿರೋದು. ಬೇಕಾದರೆ ಡ್ರೈ ಥರನೂ ಮಾಡ್ಕೋಬೋದು ಮತ್ತು ಇದ್ರ ಜೊತೆ ಮೊಟ್ಟೆ ಹಾಕು ಕೂಡ ಮಾಡ್ಕೋಬೋದು. ವೆರೈಟಿ ವೆರೈಟಿಯಾಗಿ ಮಾಡ್ಬೋದು. ನಾನು ಈ ರೀತಿಯಾಗಿ ಮಾಡಿದ್ದೀನಿ, ನೀವು ಈ ರೀತಿಯಾಗಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ನಾನು ಅವತ್ತು ಕೋಳಿ ಸಾಂಬಾರು ಕೂಡ ಮಾಡಿದ್ವಿ, ಮುದ್ದೆ ಮಾಡಿದ್ವಿ. ಅದರ ಜೊತೆಗೆ ಬೋಟಿನ ಮಾಡಿಕೊಂಡು ಮಧ್ಯಾಹ್ನದ ಊಟಕ್ಕೆ ಅಂತೇಳಿ ಊಟ ಮಾಡಿದ್ವಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ರೆಸಿಪಿನ ನೀವು ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.